ದರ್ಶನ್, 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 ದರ್ಶನ್ ಅಂತ ಇದೀವಿ ನಾವು. 57ನೇ ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ಡೆವಿಲ್ ಬರ್ತಾ ಇರೋ ಡೆವಿಲ್ ಪಿಕ್ಚರ್ ಅಲ್ವಾ? ನಾನೂ ಒಬ್ಬ ದರ್ಶನ್ ಫ್ಯಾನೇ. ನನಗೂ ದರ್ಶನ್ ಅಂದರೆ ಭಾಳ ಅಭಿಮಾನಿ. ಅವ್ರ ತಂದೆಯವ್ರ ಪಿಕ್ಚರ್ ತೂಗುದೀಪ್ ಶ್ರೀನಿವಾಸ್ ಅಂತೂ ನಾವೇನಂತೀವಿ, ಅವ್ರ ಜಮಾನದಲ್ಲೇ ನಾನು ದೊಡ್ಡವನಾದವನು. ದರ್ಶನ್ ನಾವು ನೋಡ್ತಾ ಇದ್ದೀವಿ. 57 ಪಿಕ್ಚರಲ್ಲಿ 40-45 ಪಿಕ್ಚರ್ ಹಿಟ್ ಕೊಡೋದು ಅಷ್ಟು ಸುಲಭವಾದ ಮಾತಲ್ಲ. ದರ್ಶನನ ಟ್ಯಾಲೆಂಟ್ಸು, ದರ್ಶನನ ಪಿಕ್ಚರು, ದರ್ಶನನ ಆ್ಯಕ್ಟಿಂಗು, ದರ್ಶನನ ಹೀರೋಯಿಸಮ್ಮು ನಾವು ಅದು ನೆನೆಸ್ಬೇಕಲ್ಲ. ಅದೊಂದೇ ಅಲ್ಲದೆ ನಾನು ಕೇಳ್ದಂಗೆ, ನೋಡ್ದಂಗೆ, ಮಾಡ್ದಂಗೆ ಅವರು ಬಹಳ ಜನಕ್ಕೆ ಬಹಳ ರೀತಿಯಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಬೇರೆ ಬೇರೆ ಇದಕ್ಕಾಗಿ ಭಾಳ ಮಂದಿಗೆ ಸಹಾಯ ಮಾಡಿದಾರಂತೆ. ಅದನ್ನೂ ಯೋಚನೆ ಮಾಡೋಣಲ್ಲ. ಆಯಿತು, ಇದೊಂದು ಆಯಿತು. ಇದು ಈಗ ಏನು ತಪ್ಪಾಗಿದೆಯೋ ಬಿಟ್ಟಿದೆಯೋ ಆ ದೇವ್ರಿಗೆ ಗೊತ್ತು. ನಾನು ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ತಪ್ಪು ಎಲ್ಲಿ ಏನಾಗಿದೆಯೋ ಬಿಟ್ಟಿದೆಯೋ ಆ ದೇವ್ರಿಗೆ ಗೊತ್ತು. ಇದರಿಂದ ಅವ್ರು ಹೊರಗೆ ಬಂದು ನಮ್ಮ ಕನ್ನಡದ ಜನಕ್ಕೆ, ದೇಶಕ್ಕೆ, ಜಗತ್ತಿಗೆ ಒಳ್ಳೆ ಪಿಕ್ಚರ್ಗಳನ್ನ ಕೊಡಲಿ ಅಂತ ಆಶಿಸ್ತೀನಿ. Once again, I wish all the best to the Darshan. Please come out clean. ಆಮೇಲೆ my big thanks to police, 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 that is ACP ಅವರು, ಆಮೇಲೆ DCP ಅವರು, ಆದ ಚಂದನ್ ಅವರು, ಗಿರೀಶ್ ಅವರು. ಜೈ ಕರ್ನಾಟಕ, ಜೈ ಮೇರಿ ಭಾರತ್ ಮಹಾನ್.